ಬೇಡ.
ಹ್ಮ್
ನನ್ನಲ್ಲಿ ನಿಮಗೆಲ್ಲರಿಗೂ ನಿನ್ನ ಅಮಿತವಾದಂತಹ ಸೇನೆಗೂ ಊಟ ಹಾಕುವ ವ್ಯವಸ್ಥೆ ನಮ್ಮಲ್ಲಿ ಇದೆ.
ಹ್ಮ್
ಹಾಗಾಗಿ ನೀ ಚಿಕಿತ್ಸೆ ಕೂಡದೆ. ಅದು ಸನಿಹದಲ್ಲೇ ಹರಿಯುತ್ತಾ ಇದೆ ನರ್ಮದೆಯ ತಟಿ. ಆ ನರ್ಮದೆಯಲ್ಲಿ ಮಿಂದು ಸನಿಹದಲ್ಲೇ ಇರುವ ಪಾಕಶಾಲೆಯಲ್ಲಿ ಉಂಡು ಬನ್ನಿ ಹೋಗಿ.
ವಿಷಯ ಗೊತ್ತಾಯ್ತೇನೋ ನಿನಗೆ?
ಊಟ ಉಂಟಂತೆ.
ಊಟದ ವ್ಯವಸ್ಥೆ ಇದೆ, ಆದ್ರೆ ಊಟಕ್ಕೆ ಮೊದಲಾಗಿ ಸ್ನಾನವನ್ನು ಮಾಡಬೇಕು ಎನ್ನುವ ಹಾಗೆ ಪ್ರತ್ಯೇಕವಾಗಿ ಹೇಳಿದ್ದಾರೆ.
ಹಾ ಹೌದಾ?
ಸ್ನಾನ ಮಾಡಬೇಕು.
ಎಂತರ ಮುಖ ನೋಡಿ, ಮುಂದೆ ಹೋಗು, ಸ್ನಾನ ಮಾಡಲಿಕ್ಕೆ ಸಂಕಟವ. ಹೋಗಿ ಬೇಗ ಹೋಗಿ.
ನೀನು ಅವರಿಗೆ ಉಪದೇಶ ಮಾಡುವುದಾಯ್ತಲ್ಲ, ನೀನು ಸ್ನಾನ ಮಾಡದೆ ಎಷ್ಟು ದಿವಸ ಆಯ್ತಾ?
ನಾನು ನಿನ್ನೆ ಸ್ನಾನ ಮಾಡಿದ್ದೇನೆ.
ಇಂದು ಈ ಕ್ಷಣದಲ್ಲಿ ಸ್ನಾನ ಮಾಡಿದರೆ ಮಾತ್ರ ಊಟ. ಸ್ನಾನ ಮಾಡಲೇಬೇಕು.
ಹೌದಾ?
ಹೌದು.
ಇದು ನಿಮ್ಮ ಬಚ್ಚಲ ಮನೆಯಲ್ಲಿ ಉಂಟು.
ಯಾಕೆ ಬಚ್ಚ ಯಾಕೆ ಬಚ್ಚಲು ಕೊಟ್ಟಿಗೆ?
ಮುರಲ್ಲ ಸ್ನಾನಕ್ಕೆ
ಯಾಕೆ ಅಂತ
ಬಚ್ಚಲ ಮನೆಯಲ್ಲಿ ಉಂಟಂತೆ ಅವರು.
ನಿನಗೆ ಮನೆಯಲ್ಲಿ ಬಚ್ಚಲು ಕೊಟ್ಟಿಗೆ ಉಂಟಾ? ಹೋದಲ್ಲಿ ಎಲ್ಲ ನಿನಗೆ ಬಚ್ಚಲು ಕೋಣೆ ಬೇಕಾಗ್ತದಲ್ಲ.
ಹೋದಲ್ಲಿ
ಹಾಗಲ್ಲ, ಇವರೆಲ್ಲ ಬಚ್ಚಲು ಕೊಟ್ಟಿಗೆಯಲ್ಲಿ ಸ್ನಾನ ಮಾಡುವವರಲ್ಲ, ಹರಿಯುವ ತೊರೆಯಲ್ಲಿ ಸ್ನಾನ ಮಾಡುವವರು.
ಮತ್ತೆ ಚಳಿ ಆಗುದಿಲ್ಲ ಇವರಿಗೆ.
ಅದಕ್ಕೇನು ಮಾಡುವುದು? ಚಳಿ ಆಗುದಿದ್ರೆ? ಹಾಗೆಲ್ಲ ಕೇಳಬಾರ್ದು. ನೋಡಲ್ಲಿ ತೊರೆ ಹರಿಯುತ್ತಾ ಇದೆ, ಅಲ್ಲಿ ಸ್ನಾನಾದಿ ಕರ್ಮಗಳನ್ನು ಮುಗಿಸಿ ಊಟಕ್ಕೆ ಬರಬೇಕು. ಏನಾದ್ರೂ ಹೇಳಲಿಕ್ಕುಂಟ?
ಇಲ್ಲ ಇಲ್ಲ,
ಮುಂದುವರಿಯುವ.
ಅಮಿತವಾದಂತಹ ಸೇನೆ, ಅವರಿಗೆಲ್ಲರಿಗೂ ಭೋಜನದ ವ್ಯವಸ್ಥೆಯಾಗಬೇಕು. ಇದ್ದಾಳಲ್ಲ ಕಾಮಧೇನುವಿನ ಸುತೆ ಕಪಿಲೆ, ಹೀಗೆ ನೋಡು, ಅಮಿತವಾದಂತಹ ಈ ಸೇನೆಗೆ ಭೋಜನದ ವ್ಯವಸ್ಥೆಯನ್ನು ಸಿದ್ಧಗೊಳಿಸು.
ಏ ನಿಲ್ಲ ನಿಲ್ಲ, ಎಂಜಲು ಇಲ್ಲಿಗೆ ಯಾಕೆ ತಂದೆ ನೀನು?
ಮತ್ತೆ ನಾನೆಂತ
ಅದೇನು ಕಾಣುತ್ತಾ ಇರುವುದು?
ಎಂತದದು
ಬಾವಿ, ಕುಡಿಯುವ ನೀರಿನ ಬಾವಿ.
ಇರ್ಲಿ ಅದು.
ಎಲೆಯನ್ನು ಅಲ್ಲಿ ಹಾಕುವುದೇನು?
ಮತ್ತೆ ಅಲ್ಲಿ
ಮತ್ತೆ ಅಲ್ಲಿ ಪ್ರಯತ್ನಿಸಿದೆಯಲ್ಲ, ಅದು ತುಳಸಿ ಕಟ್ಟೆ ಅಲ್ವೇನು?
ಅದು ಇರ್ಲಿ, ಅಲ್ಲಿ ಬೇಡ.
ಆಗೋದಿಲ್ಲ.
ಮತ್ತೆ
ನೋಡಲ್ಲಿ ತಿಪ್ಪೆ ಹೊಂಡ, ಎಂಜಲು ಎಲೆ ಹಾಕುವುದಕ್ಕೆ ಇರುವ ಹೊಂಡ ಹಾಕಲ್ಲಿ,
ಅಲ್ಲಿ ಎಲ್ಲರೂ ಹಾಕುದಿಲ್ಲ ಒಡೆಯ, ಎಲ್ಲರೂ ಹಾಕಿದಲ್ಲಿ ನಾನು ಹಾಕುದ.
ಅಲ್ಲಿ ನೀನು ಹಾಕಬೇಕು. ಮತ್ತೆ ನಿನಗೇನೊಂದು ವಿಶೇಷತೆ? ಕೈಗಳು ಹೇಗಾಯ್ತು ಊಟ? ಹೇಗಾಯ್ತು? ಏನು ಮಾಡ್ತಾ ಇದೀಯ ನೀನು? ಯಾವ ಕೈಯಲ್ಲಿ ಊಟ ಮಾಡಿದ್ದು?
ಬಲದ ಕೈ
ಬಲದ ಕೈಯಲ್ಲಿ. ಮತ್ತೆ ಎಡದ ಕೈಯನ್ನು ನೀನು ನಕ್ಕುತ್ತಾ ಇದೆಯಲ್ಲ.
ಊಟ ಮಾಡುವ ಗಡಿಬಿಡಿಯಲ್ಲಿ ಒಂದಿಷ್ಟು ಸಹ ಇಲ್ಲಿ ಕೈಗೆ ಬಿಟ್ಟು ಈಗ ನೋಡುವಾಗ ಇದಕ್ಕೆ ಎಡಗೈಗೆ ಒಳ್ಳೆ ರುಚಿ ಉಂಟು.
ಹ್ಮ್ ಹ್ಮ್. ಕೈ ತೊಳೆದ ಮೇಲೂ ಪರಿಮಳ ಬರ್ತದೆ. ಹೇಗಿತ್ತು ಊಟ? ಹೇಗಿತ್ತು ಒಂದು ವಿವರಿಸಬಹುದಾ?
ಭಯಂಕರ ಅಲ್ವ? ಅದೇ ನಾವು ಸ್ನಾನ ಮಾಡಿ ಬರುವಾಗ ಎಲ್ಲ ಸಾಲು ಸಾಲಾಗಿ ಎಲ್ಲ ಹಾಕಿದ್ದಾರೆ.
ಹ್ಮ್. ಸರಿ.
ಹಾಗೆ ಊಟ ಮೇಲೆ ಅಲ್ಲಿಗೆ ಚಿತ್ತಾನಿ ಹಾಕಿದರು.
ಹ್ಮ್ ಹ್ಮ್. ಏನು ಏನು ಹೇಳ್ತಾ ಇದ್ದೀಯ?
ಚಿತ್ತಾನಿ
ಚಟ್ನಿ ಚಟ್ನಿ.
ಅದು. ಆಮೇಲೆ ಪಲ್ಯ, ಪಲ್ಯ ಪಲ್ಯ ನಾಲ್ಕೈದು ಆಗಿತ್ತು ಅದೇ ಎಲ್ಲ ಹಾಕಿದ್ರು.
ಪಲ್ಯ ಎಷ್ಟು ಬಗೆಯದ್ದು? ಸರಿ. ಆಮೇಲೆ?
ಆದ್ರೆ ನಾನು ಒಂದು ಸಿಕ್ಕಿಬಿದ್ದರೆ ಒಂದು ವಿಚಾರದಲ್ಲಿ ಅವರು ಬೆಂಚಿಗೆ ಅಕ್ಕಿಯ ಊಟ ಅನ್ನ ಮಾಡಿದ್ದುಂಟ.
ಹೇಗೆ? ಇಲ್ಲಿಯ ಕ್ರಮವೇ ಹಾಗೆ. ಬ್ರಾಹ್ಮಣರು ಯಾವಾಗಲೂ ಬೆಳ್ತಿಗೆ ಅಕ್ಕಿಯನ್ನೇ ಊಟ ಮಾಡುವುದು.
ನನಗೆ
ಶುದ್ಧಾಚಾರಕ್ಕೆ ಬೆಳ್ತಿಗೆ ಅನ್ನವೇ ಆಗ್ಬೇಕು.
ಅವರು ಊಟ ಮಾಡ್ಬೋದು, ನನಗೆ ಬೆಳ್ತಿಗೆ ಅನ್ನ ಕಂಡ್ರೆ ಆಗುದಿಲ್ಲ.
ಹ್ಮ್. ಯಾಕಾಗುದಿಲ್ಲ?
ನಾನು ಊಟ ಮಾಡುವುದಿಲ್ಲ, ಬೆಳ್ತಿಗೆ ಆಗುದಿಲ್ಲ ನನಗೆ.
ನಿನಗೆ ಪುಳಿಯೋಗರೆ ಆಗ್ತದಲ್ಲ. ಪುಳಿಯೋಗರೆ ಯಾವುದರಲ್ಲಿ ಮಾಡುವುದು?
ಹೌದಲ್ಲ, ಅದು ಒಳ್ಳೆ ಒಗ್ಗರಣೆ ಒಳ್ಳೆ ಇರ್ತದೆ.
ಬೆಳ್ತಿಗೆ ಅಕ್ಕಿಯಲ್ಲಿಯೇ ಮಾಡುವುದೇನು?
ಮತ್ತೆ ಎಂತ ಮಾಡುದು?
ಹ್ಮ್ ಹ್ಮ್
ಬೆಳ್ತಿಗೆ ಅನ್ನ ಅಂದ್ರೆ ಬೆಳ್ತಿಗೆ ಅನ್ನ ತೆಕ್ಕೊಳ್ಳ ಇಟ್ಟು ಭಟ್ರಿಗೆ ವೇಸ್ಟ್ ಆಗುತ್ತಲ್ಲ.
ಹ್ಮ್.
ನಾನು ದಾಕ್ಷಿಣ್ಯದ ಮನುಷ್ಯ.
ಸ್ವಲ್ಪ ಕಡಿಮೆ ತಿಂದ್ರೆ ಆಯ್ತು.
ಹೌದು, ಬರೋದು ಇಷ್ಟ ಅನ್ನ ತಕೊಂಡೆ.
ಹ್ಮ್. ಇಷ್ಟು ಅನ್ನ ತಕೊಂಡಿಯ ನೀನು, ಬೆಳ್ತಿಗೆ ಆದ್ರೂ ನಿನಗೆ ಇಷ್ಟು ಬೇಕಾಗ್ತದ. ಆಮೇಲೆ?
ಒಂದು ಪದಾರ್ಥ ಉಂಟು, ನನಗೆಲ್ಲ ಗೊತ್ತಾಯ್ತು.
ಹ್ಮ್ ಹ್ಮ್
ಒಳಗೆ ಕೂಟ ನಿಮಗೆಲ್ಲ ಅದರ ತುಂಡು ಹಾಕಿ ಬರೇ ನೀರು ನಮಗೆ ಬಡಿಸಿಕೊಂಡು ಬಂದದ್ದು.
ಹ್ಮ್.
ಒಂದು ತುಂಡು ಇಲ್ಲ ಅದರಲ್ಲಿ,
ಏನು ಬ್ರಾಹ್ಮಣರು ಭೇದ ಮಾಡಿದ್ರು ಅಂತ ಹೇಳುವುದ ನೀನು?
ತುಂಡು ಇಲ್ಲ.
ಅದರಲ್ಲಿ ತುಂಡು ಇರುವುದಿಲ್ಲ, ಆದ ಕಾರಣವೇ ಅದು ಸಾರು, ರಸಂ.
ರಸ
ಅದರಲ್ಲಿ ಬರೇ ರಸ ಮಾತ್ರ ಇರುವುದು. ಆಮೇಲೆ?
ಒಳ್ಳೆ ರುಚಿ ಇತ್ತು.
ಹ್ಮ್.
ಅದರಲ್ಲಿ ಊಟ ಮಾಡಿ ಆಗುವಾಗ ಪುನಃ ಬಂತು ಅನ್ನ.
ಎಂತದು? ಪುನಃ ಪುನಃ ಅಲ್ಲ, ಅನ್ನ. ನಿನಗೆ ಹೊಟ್ಟೆ ತುಂಬಿರ್ಬೋದು, ಅದಕ್ಕೆ ಪುನಃ ಇಷ್ಟು ತಕೊಂಡಿಯ?
ದಾಕ್ಷಿಣ್ಯದ ಮನುಷ್ಯ ಒಂದಿಷ್ಟು ತಕೊಂಡೆ.
ಅದಕ್ಕೆ?
ಅದಕ್ಕೊಂದು ಪದಾರ್ಥ ಬಂತು, ಇಡೀ ಉಂಟು, ಕುಂಬಳಕಾಯಿ ಸೌತೆಕಾಯಿ ಎಲ್ಲ ಇಡೀ ಉಂಟು, ಒಳ್ಳೆದಿತ್ತು.
ಹ್ಮ್ ಹ್ಮ್. ಸರಿ. ಹೇಗೆ ಬಣ್ಣ ಹೇಗಿತ್ತು? ಬಣ್ಣ?
ಒಳ್ಳೆ ಕೆಂಪು ಕೆಂಪು ಕೆಂಪಾಗಿತ್ತು. ಊಟ ಮಾಡಿದೆ.
ಹ್ಮ್.
ಊಟ ಮಾಡಿ ಆಗುವಾಗ ಪುನಃ ಬಂತು ಅನ್ನ.
ಪುನಃ ಅನ್ನ. ಏನು ಮಾಡಿದೆ?
ನಾನು ದಾಕ್ಷಿಣ್ಯದ ಮನುಷ್ಯ, ಒಂದಿಷ್ಟು ತಕೊಂಡೆ.
ಹ್ಮ್ ಹ್ಮ್. ದಾಕ್ಷಿಣ್ಯ ದಾಕ್ಷಿಣ್ಯ ಅಂತ ಹೇಳಿ ಇಷ್ಟು ಇಷ್ಟು ಮೂರು ಸಲ ಆಯ್ತು.
ಒಂದು ಪದಾರ್ಥ ಬಂತು, ಬಿಳಿ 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 ಇತ್ತು ಒಳ್ಳೆ.
ಆಮೇಲೆ ಏನು? ಹ್ಮ್.
ಅದನ್ನ ಹಾಕಿ ಊಟ.
ಏನು ಹೇಳ್ತಾರೆ ಅದಕ್ಕೆ?
ಅದಕ್ಕೆ ನಾಯಿ ಹುಲಿ
ನಾಯಿ ಹುಳಿ ಅಲ್ವೇನು, ಕಾಯಿ ಹುಳಿ.
ಒಳ್ಳೆ ರುಚಿ ಇತ್ತು.
ಸರಿ.
ಅಷ್ಟಾಗುವಾಗ ಬಸ್ಸು ಬಂತು, ಬಸ್ಸು ಬಂತು.
ಏನು? ಭಕ್ಷ್ಯ.
ಆ ಭಕ್ಷ ಮೊದಲು ಒಂದೊಂದು ಲೋಡ್ ಹಾಕಿದ್ರು ಲಾಡು, ಆಮೇಲೆ ಗಲೀಜು ಹಾಕಿದ್ರು, ಗಲೀಜು.
ಲಾಡು ಲಾಡು. ಹ್ಮ್. ಜಿಲೇಬಿ.
ಆ ಒಡೆ ಆ ಜಿಲೇಬಿ ಒಳಗೆ ಎಣ್ಣೆ ತುಂಬಿಸುದು ಹೇಗೆ?
ಹ್ಮ್. ಅದು ಮಾಡುವ ಕ್ರಮವೇ ಹಾಗೆ, ತುಂಬಿಸುವುದಲ್ಲ, ಅದು ಎಣ್ಣೆಯಲ್ಲಿ ಕಾಯಿಸುವಾಗ ಹಾಗಾಗ್ತದೆ.
ಹೌದಲ್ಲ?
ಹ್ಮ್.
ಅದಾಗುವ ಮತ್ತೆ ಪಾಯಸ ಬಂತು. ಇನ್ನು ಮುಂದೆ ಈ ಊರಲ್ಲಿ ಯಾವ ಕಪ್ಪೆಗೂ ಕಣ್ಣಿರ್ಲಿಕ್ಕಿಲ್ಲ, ಎಲ್ಲ ಕಪ್ಪೆ ಕಣ್ಣನ್ನು ತೆಗೆದು ಪಾಯಸ ಮಾಡಿದ್ರು.
ಹ್ಮ್. ಯಾಕೆ? ಕಪ್ಪೆ ಕಣ್ಣನ್ನು ಪಾಯಸ ಮಾಡಿದ್ದಲ್ವೇನೋ, ಅದು ಸಾಬಕ್ಕಿ ಪಾಯಸ.
ಅದು ಆದ ಮೇಲೆ ಮತ್ತೊಂದು ಬಂತು, ಗೊಬ್ಬರದ ಹುಳದಾಗ ಇಷ್ಟು ಶುದ್ಧ ಉಂಟು,
ಆಮೇಲೆ? ಹ್ಮ್. ಹಾಗೆಲ್ಲ ಹೇಳಬಾರ್ದ. ಶಾವಿಗೆ ಪಾಯಸ.
ಸೇವಿಕ ಪಾಯಸ ಒಳ್ಳೆದಿತ್ತು.
ಹ್ಮ್ ಹ್ಮ್.
ಅಷ್ಟಾಗುವಾಗ ಪುನಃ ಬಂತು ಅನ್ನ.
ಏನು? ಪುನಃ ತಕೊಂಡಿಯ ನೀನು?
ಆ ದಾಕ್ಷಿಣ್ಯದ ಮನುಷ್ಯ ಒಂದಿಷ್ಟು ತಕೊಂಡೆ.
ಛೇ ಛೇ. ಹ್ಮ್.
ಅದಕ್ಕೆ ಪದಾರ್ಥ ಹಾಕ್ಲಿಲ್ಲ ಅವರು,
ದಾಕ್ಷಿಣ್ಯದಲ್ಲಿ ನಿನ್ನ ಹೊಟ್ಟೆ ಹೇಗಾಗಿರ್ಬೋದು ಅಂತ.
ಪದಾರ್ಥ ಇಲ್ಲ. ಅಜ್ಜಿಗೆ ನೀರು, ಅಜ್ಜಿಗೆ ನೀರು, ಮಜ್ಜಿಗೆ ನೀರು ಅದು ಹಾಕಿದ್ರು.
ಮಜ್ಜಿಗೆ ನೀರು. ಹ್ಮ್ ಹ್ಮ್.
ಊಟ ಮಾಡಿದೆ. ಊಟ ಮಾಡಿ ಆಗುವಾಗ ಎಲ್ಲರೂ ನಾನು ಹೇಳಲಿಲ್ಲ.
ಯಾಕೆ ಹೇಳಲಿಲ್ಲ?
ಪುನಃ ಅನ್ನ ಬರ್ತಾರಲ್ಲ ನೋಡುದು.
ಇದೆಲ್ಲ ಉಂಡ ಮೇಲೆ ಪುನಃ ಅನ್ನವನ್ನು ಕಾಯ್ತಾ ಇದ್ದದ್ದು. ಏನಾಯ್ತು ಮತ್ತೆ?
ಅದು ಹೇಳಿದ್ರು, ಅದು ಮಜ್ಜಿಗೆ ಹಾಕಿದ ಮೇಲೆ ಅನ್ನ ಹಾಕುವ ಕ್ರಮ ಇಲ್ಲ ಅಂತ.
ಕ್ರಮವೇ ಹಾಗೆ.
ನಾನು ಭಟ್ಟನು ಜೋರು ಮಾಡಿ ಒಂದಿಷ್ಟು ಅನ್ನ ತೆಕ್ಕೊಂಡೆ ಬಿಸಾಡ್ಲಿಕ್ಕೆ.
ಪುನಃ ಅದ್ಯಾಕೆ ನೀನು ಹರಿಕೆ ಹೇಳಿದ್ಯಾ ಮತ್ತೆ?
ಅಲ್ಲ, ನನಗೆ ಮತ್ತೊಬ್ಬರ ಮನೇಲಿ ಅನ್ನ ಕಂಡ್ರೆ ಆಗುದಿಲ್ಲ, ಅಲ್ಲಿ ಉಂಟಲ್ಲ.
ಹಾಗೆ ಆಗಲಿ. ಹೇಗಿತ್ತು ಊಟ?
ಒಳ್ಳೆ ಊಟ.
ಭರ್ಜರಿ ಊಟವೇ ಸರಿ. ನಾನು ಆಲೋಚನೆ ಮಾಡುವುದು ಅದಲ್ಲ, ನಾವು ಕಾಡಿಗೆ ಬರುತ್ತೇವೆ ಎನ್ನುವಂತಹ ವಿಚಾರ ಇವರಿಗೆ ಮೊದಲಾಗಿಯೇ ತಿಳಿದಿದೆಯೇ?
ಏನು ಎಲ್ಲಿಂದ?
ಕೆಲವೇ ಕ್ಷಣಗಳ ಒಳಗೆ,
ನಿಮ್ಮ ಶಾರ್ಜಾದಲ್ಲಿ, ನಿಮ್ಮ ಶಾರ್ಜ.
ಏನು ನಿಮಿಷಾರ್ಧದಲ್ಲಿ ಇಂತಹ ಸುಗ್ರಾಸವಾದ ಭೋಜನವನ್ನು ಸಿದ್ಧಗೊಳಿಸುವುದಕ್ಕೆ ಇವರಿಗೆ ಹೇಗೆ ಸಾಧ್ಯ ಆಯಿತು?
ಅದು
ಎಲ್ಲಿಯಾದರೂ ಪಾಕಶಾಲೆ ಕಾಣಿಸುತ್ತಾ ಇದೆ
ಯಾರ ಮನೆಗೂ ಬೆಂಕಿ ಬೀಳಲಿಲ್ಲ.
ಅಲ್ವೇನ? ಪಾಕಶಾಲೆ ಕಾಣಿಸ್ತಾ ಇದೆಯಾ?
ಇಲ್ಲ, ಅಡಿಗೆ ಭಟ್ರು ಇಲ್ಲ.
ಪಾಕ ಪ್ರವೀಣರು ಇಲ್ಲ. ಹೇಗೆ ಸಾಧ್ಯವಾಯಿತು?
ಹೇಗೆ ಹೇಗೆ
ಹೇಗೆ ಸಾಧ್ಯವಾಯಿತು? ನಮ್ಮಷ್ಟಕ್ಕೆ ನಾವು ಪ್ರಶ್ನಿಸುವುದಲ್ಲ, ಅವರಲ್ಲಿಯೇ ಕೇಳೋಣ.
ಇದ್ದಾರಲ್ಲ.
ಸ್ವಾಮಿನ್,
ಮುನಿಲಾದ ಕೇಳಯ್ಯ ಕ್ಷಣ ಮಾತ್ರದೊಳಗಿರುವ ಇನಿತು ಸೈನ್ಯಗಳ ನೀನು ಕ್ಷಣ ಮಾತ್ರದಿಂದೀಗ ಉಣಿಸಿದ ಬಗೆಗೆಂದು ಎನಗೆ ಬೇಡನು ನಿನ್ನನು.
ಮುನಿಗಳೇ, ಬೇಸರ ಮಾಡಬಾರದು. ನನ್ನ ಮನದಲ್ಲಿ ಹುಟ್ಟಿಕೊಂಡಂತಹ ಒಂದು ಸಂಶಯ, ಅದಕ್ಕೆ ಪರಿಹಾರವನ್ನು ನೀವೇ ಮಾಡಬೇಕು.
ಏನಯ್ಯ?
ಬೇಟೆಗಾಗಿ ನಾನು ಕಾಡಿಗೆ ಬರುತ್ತೇನೆ ಎನ್ನುವಂತಹ ವಿಚಾರ ನಿಮಗೆ ಮೊದಲೇ ತಿಳಿದಿಲ್ಲ. ಕ್ಷಣ ಮಾತ್ರದ ಒಳಗೆ ವಿಶೇಷವಾದಂತಹ ಸುಗ್ರಾಸವಾದಂತಹ ಭೋಜನವನ್ನು ಉಣಬಡಿಸುವುದಕ್ಕೆ ನಿಮಗೆ ಸಾಧ್ಯವಾಯಿತು. ಹೇಗೆ ಸಾಧ್ಯವಾಯಿತು ಅಂತ ನನಗೆ ಅರ್ಥ ಆಗ್ತದೆ.
ಜಲಪರ ಕೇಳಯ್ಯ ಯಜ್ಞವ ನಡೆದೆಂದು ಅನಿತ್ಯರು ಎಳಗಿದ್ದ.